ಬಾಯಿಯ ಆರೋಗ್ಯ ಕಾಪಾಡಿಕೊಳ್ಳಲು ದಿನಚರ್ಯದ ಒಂದು ಭಾಗವಾಗಿ ಗಂಡೂಷ ಮತ್ತು ಕಬಲ ವಿಧಿಯನ್ನು ವಾಗ್ಭಟ್ ಆಚಾರ್ಯರು ವಿವರಿಸಿದ್ದಾರೆ. ಆಯುರ್ವೇದದಲ್ಲಿ ಗಂಡೂಷ ವಿಧಿ ಎಂದರೆ ಬಾಯಿಯ ತುಂಬ ಔಷಧ ದ್ರವ್ಯವನ್ನು ಚಲನೆ ಮಾಡದೆ ಹಿಡಿದಿಟ್ಟುಕೊಳ್ಳುವ ಕ್ರಮ. ಇದೇ ರೀತಿ ಕಬಲ ವಿಧಿ ಎಂದರೆ ಔಷಧಿಯ ದ್ರವ್ಯವನ್ನು ಚಲನೆ ಮಾಡುತ್ತಾ ಬಾಯಿಯಲ್ಲಿ ಹಿಡಿದಿಟ್ಟುಕೊಳ್ಳುವುದು. ಗಂಡೂಷ ಮತ್ತು ಕಬಲ ವಿಧಿಯನ್ನು ಏಕಾಗ್ರತೆಯಿಂದ ಮಾಡಬೇಕು ಮತ್ತು ಔಷಧಿಯ ದ್ರವ್ಯವನ್ನು ವಿಕೃತ ದೋಷವು ಅದರಲ್ಲಿ ಸೇರುವವರೆಗೂ ಅಥವಾ ಕಣ್ಣು ತೇವವಾಗುವವರೆಗೂ ಬಾಯಿಯಲ್ಲಿ ಹಿಡಿದಿಟ್ಟುಕೊಳ್ಳಬೇಕು. ಇವೆರಡು ವಿಧಿಯಲ್ಲಿ ಔಷಧ ದ್ರವ್ಯದ ಗುಣದ ಪ್ರಕಾರ ನಾಲ್ಕು ಪ್ರಕಾರಗಳಿವೆ. ಅವು ಯಾವುದೆಂದರೆ: 1. ಸ್ನೇಹ ವಾತದೋಷದಲ್ಲಿ, 2. ಶಮನ ಪಿತ್ತದೋಷದಲ್ಲಿ, 3. ರೋಪಣ ಬಾಯಿಗೆ ಗಾಯವಾದಾಗ, 4. ಶೋಧನ ಕಫದೋಷದ ವಿಕಾರದಲ್ಲಿ ಮಾಡುವ ಆರೋಗ್ಯ ಪ್ರಯೋಜನ. ಈ ಆಯುರ್ವೇದದ ವಿಧಿಗಳು ದವಡೆಯ ಸಂಧಿಯನ್ನು ಬಲಗೊಳಿಸುತ್ತವೆ. ಮುಖ ಮತ್ತು ಸ್ವರದ ಆರೋಗ್ಯ, ನಾಲಿಗೆಯ ರುಚಿ ಗ್ರಹಣದ ಶಕ್ತಿ ಹೆಚ್ಚಿಸಿ ಗಂಟಲು ಮತ್ತು ತುಟಿಯ ಒಣಗುವಿಕೆ, ಒಡೆದ ತುಟಿಯ ಸಮಸ್ಯೆಯನ್ನು ಕಡಿಮೆಗೊಳಿಸುತ್ತದೆ. ಇದರಿಂದ ಹಲ್ಲು ಮತ್ತು ವಸಡಿನ ಆರೋಗ್ಯ ಬಲಗೊಳ್ಳುವ ಜೊತೆಗೆ ಬಾಯಿಯಲ್ಲಿ ಜುಮ್ಮೆನಿಸುವ ಸಂವೇದನೆ ಮತ್ತು ನೋವು ಕಡಿಮೆಯಾಗುತ್ತದೆ.